बारो बादूरा, संगोल्लि सर्वारा, मेनो बारो ¡Muy le Haup! <coughs> <sus> Hooray! ಯಾಕೆ ತರ್ಗಿದ್ರು ಮುದುಕೋಣ ಹೇಳಿ ಆ ಜ್ಞಾನಿಗಳನ್ನ ಮಾತು ಹೇಳ ಏನಂತ ಅಂಬಲಿ ಅಂತ ಊಟ ಕಂಬಳಿ ಅಂತ ಹೊದಿಕಿಲ್ಲ ಹೌದು ಅಂಬಲಿ ಅಂತ ಊಟ ಕಂಬಳಿ ಅಂತ ಹೊದಿಕಿಲ್ಲ ಹೌದೌದು ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಹೌದು ಮತಕ್ಕಿಂತ ಹಾಲು ಮತ್ತ ಶ್ರೇಷ್ಠ ಸರ್ವಜ್ಞ ಅಂತ ಹೇಳಿ ಅದಕ್ಕೆ ಯಾಕಪ್ಪ ಅಂತಂದ್ರ ಶ್ರೇಷ್ಠ ಅಂದಾವ ಇವತ್ತು ನೀ ಹೆಕಣ್ಣ ಹೌದು ಅಂಬಲಿ ಹಂಗ ಆಗಂಗಿಲ್ಲ ಆಗಂಗಲ ನೀ ಚಳಿಗಾಲದಾಗ ಮಳೆಗಾಲದಾಗ ಬೆಡ್ಸಿಟ್ಟ ಮೇಲೆ ಬೆಡ್ ಶೀಟ್ ಮಾಡ್ಕೊ ಮಣಕೋ ಕೌಗಿ ಮಾಡ್ಕೊ ಮಾಡೋ ಆದ್ರ ಕಂಬಳಿ ಹಂಗ ಆಗಂಗಿಲ್ಲ ಹೌದು ಇನ್ನು ಕುರುಬರಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ ಅಂತ ಯಾಕೆ ಅಂಡಿನಿಪ್ಪಾ ಅಂದ್ರ ಯಾಕಂದ್ರೆ ಇದನ್ನ ಮಾತ್ರ ಆ ಕುರ್ರುಗುನಂದ್ರೆ ತಾಯಿ ಪಾರ್ವತದೇನೆ ಮಕ್ಕಳ ತಮ್ಮ ಹೌದು ತಾಯಿ ಪಾರ್ವತ ಅದೇನೆ ಎದಿ ಹಾಲು ಮತ್ತು ಹುಟ್ಟೈತಂದು ಬಳಕ ಹೌದು ಅದಕ್ಕೆ ನೂರ ಮತ್ತಕ್ಕಿಂತ ಹಾಲು ಮತ್ತು ಶ್ರೇಷ್ಠತೆ ಹೇಳ್ಯಾರ ಹೌದು ಹೌದು ಅದಕ್ಕೆ ಯಾಕಪ್ಪ ಆತಂದ್ರೆ ಆ ಬಾಳೆನ ಮಾತಾಡೋದು ಬೇಡ ಹೌದು ಆ ನನ್ನಪ್ಪ ಯೋಗಿನದ ಅಮೋಘ ಶುದ್ಧ ಹೆಂಗೆ ಹುಟ್ಟಿದ ಎಲ್ಲೆಲ್ಲಿ ಬಂದು ಎಳುವಂತದ್ದು ಎಲ್ಲಿ ಎಲ್ಲೆಲ್ಲಿ ಬಂದು ಇಳ್ದ ಅನ್ನುವಂಥದ್ದು ಹೌದು ಈಗಾಗಲೆ ಮಾತಾಡೀನಿ ಹೌದು ಅದಕ್ಕೆ ಯಾಕಪ್ಪ ಅಂತಂದ್ರೆ ಈ ಭೂಮಿ ತಲೆ ಮ್ಯಾಲೆ ಹೌದು ನೀರು ಬೇಡಿದ್ರೆ ಹಾಲು ಕೊಡುವಂತ ಸಮಾಜ ಅದು ಯಾವ್ದಾದ್ರೆ ಇತ್ತಪ್ಪ ಅಂತಂದ್ರೆ ಹೌದು ಅದು ಹಾಲು ಮತ್ತ ಸಮಾಜ ಅಂತ ಹೇಳ್ತೀನಿ ಇದು ಹೆಂಗ ಬಾಯಿ ಅದಕ್ಕ ಮುದುಕೋಣ ನೀರು ಬೇಡಿದ್ರೆ ಹಾಲು ಕೊಡುವಂತ ಸಮಾಜ ಅಂತಿರ್ಲಿಲ್ಲ ಇದು ಹೆಂಗ ನೀರು ಬೇಡಿದ್ರೆ ಹಾಲು ಕೊಡುವಂತ ಸಮಾಜ ಹೆಂಗಪ್ಪ ಅಂತಂದ್ರೆ ಹೆಂಗ್ರಿ ಆ ಕುರಿಗಾರ ಹುಡುಗರು ಏನು ಮಾಡಿದರಪ್ಪ ಅಂತಂದ್ರೆ ಏನು ಮಾಡಿದ್ರು ಅಲ್ಲಮ್ಮ ಪ್ರಭುಗಳು ಮತ್ತ ಆಂ ಬಸವಣ್ಣವರು ಅನ್ನ ಬಸವಣ್ಣ ಎಲ್ಲಿಗೆ ಹೊಂಟಿದರಪ್ಪ ಅಂತಂದ್ರೆ ಎಲ್ಲಿಗೆ ದಾಸೋಗಕ್ಕೆ ಹೊಂಟಿದ್ರು ತಂಗಡಿಗಿಗೆ ದಾಸೋಗಕ್ಕೆ ಹೊಂಟಿದ್ರು ಹೌದು ಅಲ್ಲಿ ದಾಸೋಗ ಮುಗುಸ್ಕೊಂಡು ವ್ಯಾಲ್ಯೂ ಬರಕತ್ತಿದ್ರು ಹೌದು ದಾಸಿಗೆ ಬಿಸಿ ಅಲ್ಲ ಬಾಯಿ ಬತ್ತಿ ಹೋಗಿತ್ತು ಹೌದು ಬಾಯಣ್ಣ ಬತ್ತಿ ಹೋಗಿದ್ದು ನೋಡಿ ಅಲ್ಲಿ ಕುರಿಲಾರ ಹುಡುಗರು ಏನು ಮಾಡಿದ್ರು ಎಷ್ಟೋ ಸಾವಿರ ಕುರಿ ಮೇಯ್ಸಾಕ ಬಿಟ್ಟಿದ್ರು ಹೌದು ಹೌದಿಲ್ಲ ಹೌದು ಬಿಟ್ಟಿದ್ರು ಬಾ కంటారు అల్లమ్ ప్రభు బస అల్లమ్మ ప్రభు అల్ల బు ఒంటారు ఏమంతా నిమ్మ తత్రానికి ఒరుదయన కోడ్రీ ఒ బారిక ఆగితే అంతి కళ అన్న బసవన్న కళ అల్మ్ ప్రభు అన్న బు నిమ్మ తత్రానికి ఒళ్ళగ నీ అంతి ಕೇಳಿದ ಬಳಕ ಅವಾಗ ಕುರಿಗಾರ ಹುಡುಗರು ಬ್ಯಾಸಿಗೆ ಹೇಳ್ತಾರಿಗೆ ಹೊರಗಿನ ನೀರೆಲ್ಲ ಖಾಲಿ ಆಗಿ ಹೋಗ್ಯಾವ ನಮ್ಮ ಕಡೆ ನೀರ್ ಇಲ್ಲ ಹಾಲು ಎಷ್ಟೋ ಸಾವಿರ ಕುಡಿಗಾರ ಹಾಲಲ್ಲ ಹಾಲು ಎಂಡಿ ಕೊಡ್ತೇವಂತೇಳಿ ಹತ್ತು ಸಾವಿರ ದಂಡಿಗೆ ಹಾಲು ಉಣಿಸಿದ್ರು ಯಾರು ಹುಡುಗರು ಹುಡುಗರು ಹುಡುಗಾರು ಹುಡುಗರು ನೀರು ಬೇಡರ ಹಾಲು ಕೊಡುವಂಥ ಸಮಾಜ ಭೂಮಿ ತಲಿ ಮೇಲೆ ಯಾವುದಾದ್ರು ಇತ್ತಪ್ಪಾ ಅಂತಂದ್ರೆ ಅವಿ ಅವ್ರ ಹಾಲು ಮತ್ತು ಸಮಾಜ ಮುದುಕೋ ಅನ್ನ ಅದಕ್ಕೆ ಯಾಕಪ್ಪ ಅಂತಂದ್ರ ಆ ಇವತ್ತು ಗೆಳತನ ಮಾಡಿದ್ರೆ ಹೆಂಗೆ ಮಾಡ್ಬೇಕು ಮುದುಕೋ ಅದಕ್ಕೆ ಗೆಳತನ ಮಾಡಿದ್ರೆ ಹೆಂಗೆ ಮಾಡಬೇಕಪ್ಪ ಅಂತಂದ್ರೆ ಉಪ್ಪಳ್ಳಿ ಸಿದ್ಧಾರೋಡ್ರಂಗ ಮತ್ತ ಶಿಶುನಾಳ ಶರೀಫ್ ಸೇದ್ರ ಹಂಗ ಮಾಡ್ಬೇಕು ಅವ ಎಡ್ಡೆ ಎಡ ಮಾತದಾವ ಮುಗುಸ್ಕೇಶಿಂದ ಕೊಟ್ಟ ಬಿಡ್ತೀನಿ ಅದಕ್ಕೆ நம்ம அப்பா ஒரு சித்திட்டு கேட்ரித்தப்பா சித்த சிசுநாள் ஷரீஃபேட் முதுக்கணும் களசகருந்தீஃபேபரு அவரு ஊரோளாரப்பாத்தார ಹತ್ತು ಸಾವಿರ ದಂಡ ಜನ ಇರ್ತೇತಿ ಸಿದ್ಧಾರೋಡ್ ಮೆರಳಿಗೆ ನೋಡಾಕ ಹೋಗೋಣ ಯಾರು ಕೇಳಿದ್ರು ಶಿಸ್ನಾಳ ಶರೀಫ್ ಸಾಹೇಬ್ ಗುರು ಗೋವಿಂದ ಭಟ್ಟಗೆ ಕೇಳಿದ ಗುರು ಗೋವಿಂದ ಭಟ್ ಏನ್ ಹೇಳಿದ ಗುರು ಗೋವಿಂದ ಭಟ್ಟ ಹೇಳ್ತಾನ ಹಿಂದ ಹತ್ತು ಸಾವಿರ ದಂಡ ಮುಂದ ಹತ್ತು ಸಾವಿರ ದಂಡ ಅಂತ ಜನ್ಮದೊಳಗೆ ಹುಬ್ಬಳ್ಳಿ ನಮಗೆ ನಮಗೆಲ್ಲಿ ಬೆಟ್ಟರು ಬ್ಯಾಡ ಹೋಗುದು ಅಂತ ಹೇಳಿ ಮಂದಿ ಗುರು ಗೋವಿಂದ ಭಟ್ ಹೇಗ ಆದ್ರೂ ಶಿಸ್ನಾಥರೀಫ್ ಸಾಹೇಬ್ ಹಠಾ ತೊಟ್ಟ ಮಿತ್ತ ಹೊತ್ತು ಕರ್ಕೊಂಡು ಎಲ್ಲಿಗೆ ಬಂದ ಹುಬ್ಬಳ್ಳಿಗೆ ಬಂದ್ರು ಹುಬ್ಬಳ್ಳಿಗೆ ಬಂದ ಬಳಕ ಸೌದು ಮುಂದ್ ಹತ್ತು ಸಾವಿರ ದಂಡ ಮುಂದ್ ಹತ್ತು ಸಾವಿರ ದಂಡ ಎಷ್ಟೋ ಜನ ಕಿಮ್ಮತ್ತಿನ ಅರವಿ ಹಾಕೊಂಡು ಬಂದಿದ್ರು ರೇಷ್ಮಿ ಸೀರೆ ಹಾಕೊಂಡು ಬಂದಿದ್ರು ರೇಷ್ಮಿ ಪಟ್ಟದ ಸುತ್ತಕೊಂಡ ಬಂದಿದ್ರು ನಮ್ಮಅಪ್ಪಳು ಎಷ್ಟೋ ಜನ ಅಲ್ಲಿ ಜಾತ್ರೆಗೆ ಬಂದಿತ್ತು ಹೌದು ಗೋವಿಂದ ಭಟ್ ಅಷ್ಟು ಜನ ನೋಡಿ ಹಿಂದಕ್ಕೆ ಸರದ ನಿತ್ಯ ಬಿಟ್ಟ ನಾ ಬರುದಿಲ್ಲ ಹೇಳಿ ಹೌದು ಸಿಸ್ನಾಳ್ ಶರೀಫ್ ಸಾಹೇಬ ಹಿಂಗಾದ್ರೆ ನಮಗೆ ಹುಬ್ಬಳ್ಳಿ ಸಿದ್ದಾರ್ ಬೆಟ್ಟಿ ಭೇಟಿ ಆಗುದಿಲ್ಲ ತಿಳ್ಕೊಂಡು ವಿಚಾರ ಮಾಡಿ ಹೌದು ಅದೇ ಹುಬ್ಬಳ್ಳಿ ಒಳಗೆ ಗಟ್ಟರ ದಂಡಿ ಒಳಗೆ ನೀರ್ ಹರಿದು ಬರ್ತಿತ್ತು ಹೌದು ಚರಂಡಿ ನೀರ್ ಹರಿದು ಬರ್ತಿತ್ತು ವಿಚಾರ ಮಾಡಿ ಆ ಚರಂಡಿ ದಂಡಿಗೆ ಹೋಗಿ ಚರಂಡಿ ನೀರ್ ಒಳಗ ಮುನಿಗೆ ಎದ್ದ ಯಾರು ಶಿಶ್ನಾಳ ಶರೀಪ ಸಾಹೇಬ್ ಶಿಶ್ನಾಳ ಶರೀಪ ಸಾಹೇಬ ಗಟ್ಟರ ಒಳಗ ಮುನಿಗೆ ಎದ್ದ ಹೌ ಮುನಿಗೆ ಯಾಕ ಬಳಕ ಎಲ್ಲಿ ಹೊಂಟನಪ್ಪಾ ಅಂತಂದ್ರ ಸೀದಾ ಕೂಡಿರ್ತಕ್ಕಂತ ದೈವದೊಳಗ ಹೊಂಟ ನಿತ್ತ ಹೌ ಅಲ್ಲಿ ಏನು ಶಿಶುನಾಳ ಶರೀಪ ಸಾಹೇಬ ಗಟ್ರ ಒಳಗ ಮುನಿಗೆ ಎದ್ದ ಬರಲಿ ಕೂಡಿರ್ತಕ್ಕಂತ ಜನ ನೋಡಿದರಲ್ಲ ಶಿಶ್ನಾಳ ಶರೀಪು ಸಾಹೇಬನ ಆಕಾರ ನೋಡಿ ಶಿಸಾಳ ಶರೀಪ ಸಾಹೇಬರನ್ನ ಆಕಾರ ನೋಡಿ ಜನ ಎಲ್ಲ ಪಾಡನ ಪಾಡಾಗಿ ಹೋಗಿ ಬಿಡ್ತು ಹೌ ಬಾರಿ ಬಿಟ್ರು ಅವು ಅಲ್ಲಿ ಮಂಟ ರೇಷ್ಮಿ ಶೀರಿ ಹಾಕ್ ರೇಶ್ಮಿ ಶಾಲ್ ಹಾಕೊಂಡು ಹೌದು ಎಲ್ಲಿ ಕುತ್ತಿದರಪ್ಪಾ ಅಂತಂದ್ರ ಮಂಟಪದೊಳಗ ಕೂತಿದ್ರು ಹೌ ಮಂಟಪದೊಳಗ ಏನ್ ಕೂತಿದ್ರು ಶಸನಾರ ಶರೀಪ ಸಾಹೇಬ ಇದರಿಗೆ ಬರದು ನೋಡಿ ಹೌದು ಮಂಟಪದೊಳಗಿಂದ ಎದ್ದ ಹೋಗಿ ಇದರಿಗೆ ತೆಕ್ಕಿ ಬಡದ ನಾಲ್ಕು ಮಾತು ಪ್ರೀತಿಯಿಂದ ಮಾತು ಮಾತಾಡಿದರು ಹೌದು ಹುಬ್ಬಳ್ಳಿ ಸಿದ್ಧಾರೋಡ್ರ್ ನಾಲ್ಕು ಮಾತು ಮಾತು ಮಾತಾಡಿದಕ್ಕ ಏನಾಯ್ತು ಶಸನಾರ ಶೆರೀಪ ಸಾಹೇಬರ ಒಂದ್ ಹಾಡು ಹಾಡ್ತಾರ ಏನಂತ ಅದೇನ್ ಹಾಡ್ತಾರೆ ಕೇಳು ಹೇಳ್ರೀದಿ You yeah, na what, I, yeah, look what ಹಾಡ ಬಂದಿದ್ದ ಅಲ್ಲಿ ಹುಬ್ಬಳ್ಳಿ ಒಳಗೆ ಅಲ್ಲಿ ಹುಬ್ಬಳ್ಳಿ ಒಳಗೆ ಬಂದೈತಿ ಅದಕ್ಕೆ ಇರ್ಲಿ ಬಹಳ ಮಾತಾಡೋದು ಬೇಡ ಆ ಈ ಚಾಲು ದಾಟಿ ಚಾಲು ದಾಟಿ ಹೌದ್ರಿ ಅದಕ್ಕ ಬಂಗಾರದ ಬಂಗಾರ